ಸ್ನೇಹಿತರೆ, ಅತ್ತ ಚೀನಾದಲ್ಲಿ ನರೇಂದ್ರ Modi, Xi Jinping ಹಾಗೂ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಒಟ್ಟಾಗಿ ಸೇರ್ತಾ ಇರೋ ಹೊತ್ತಲ್ಲಿ ಇತ್ತ Trump is Dead ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಜಗತ್ತಿನ ಮೇಲೆ ಟ್ಯಾರಿಫ್ ಯುದ್ಧ ಸಾರಿರೋ ಟ್ರಂಪ್ ಅಣ್ಣಂಗೆ ಏನಾಯ್ತು? ಸೋಕಾಲ್ಡ್ ದೊಡ್ಡಣ್ಣ ಅಂತ ಕರೆಸಿಕೊಳ್ಳೋ ಅಮೆರಿಕದ ಅಧ್ಯಕ್ಷರಿಗೆ ಆಗಿದ್ದೇನು? ಟ್ರಂಪ್ ಈ ಹಿಂದೆಯೂ ಇದೇ ರೀತಿ ಸತ್ತಿದ್ದೇಕೆ? ಟ್ರಂಪ್ ಸಾವಿನ ಸುದ್ದಿಗೆ ಪುಷ್ಟಿ ಕೊಡುವಂತೆ ವೈಟ್ ಹೌಸ್ನಲ್ಲಾದ ಬೆಳವಣಿಗೆಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ವಿವರಿಸ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಕುರಿತು Trump is Dead ಎಂಬ ವಾಕ್ಯ ಎಕ್ಸ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. Trump is Dead ಎಂದು ಇದುವರೆಗೂ ಐವತ್ತು ಸಾವಿರಕ್ಕೂ ಅಧಿಕ ಪೋಸ್ಟ್ಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಲಾಗ್ತಾ ಇದೆ. ವೇರ್ is Donald Trump ಹಾಗೂ it happened ಎನ್ನುವುದು ಕೂಡ ಎಕ್ಸ್ನಲ್ಲಿ ಸದ್ದು ಮಾಡ್ತಾ ಇದೆ. ಕೆಲವು ದಿನಗಳಿಂದ ಟ್ರಂಪ್ ಅವರ ಆರೋಗ್ಯ ಉತ್ತಮವಾಗಿಲ್ಲ ಎಂದು ಕೆಲವು ಅಮೆರಿಕನ್ ಮೂಲದ ಮಾಧ್ಯಮಗಳು ವರದಿ ಮಾಡಿದ್ದು ಕೂಡ ಅಮೆರಿಕ ಅಧ್ಯಕ್ಷರ ಭವಿಷ್ಯದ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಎಪ್ಪತ್ತೊಂಬತ್ತು ವರ್ಷದ ಟ್ರಂಪ್ ಮರಣ ಹೊಂದಿದ್ದಾರೆ ಅನ್ನೋ ಸುದ್ದಿಯು ಸಾಮಾಜಿಕ ಜಾಲತಾಣದಲ್ಲಿ ಸುಖ ಸುಮ್ಮನೆ ಹರಿದಾಡಿಲ್ಲ. ಅದಕ್ಕೂ ಹಲವು ಕಾರಣ ಇವೆ. ಅದರಲ್ಲಿ ಆರಂಭಿಕ ಕಾರಣ ಏನಂದ್ರೆ, ಅಮೆರಿಕ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಅವರು ಕೊಟ್ಟಿದ್ದ ಅದೊಂದು ಹೇಳಿಕೆ. ಎಸ್, ಅಮೆರಿಕದ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಅವರು ಆಗಸ್ಟ್ ಇಪ್ಪತ್ತೇಳಕ್ಕೆ ಯುಎಸ್ ಟುಡೇಗೆ ನೀಡಿದ್ದ ಸಂದರ್ಶನವೊಂದರಲ್ಲಿ, ಒಂದ್ ವೇಳೆ ಏನಾದರೂ ದುರಂತ ಸಂಭವಿಸಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮೃತಪಟ್ರೆ ಅವರ ಜಾಗವನ್ನ ನಾನು ಸಮರ್ಥವಾಗಿ ನಿಭಾಯಿಸುವ ವಿಶ್ವಾಸವಿದೆ ಎಂದು ಅವರು ಹೇಳಿದ್ರು. ಆ ಹೇಳಿಕೆಯು Trump is Dead ಎಂದು ಹರಿದಾಡೋದಕ್ಕೆ ಪ್ರಮುಖ ಕಾರಣವಾಗಿದೆ. ಇನ್ನು ಅದೇ ಸಂದರ್ಶನದಲ್ಲಿ ಟ್ರಂಪ್ ಅವರು ಆರೋಗ್ಯವಾಗಿದ್ದಾರೆ, ಯಾವುದೇ ಗಂಭೀರ ಕಾಯಿಲೆ ಇಲ್ಲ ಅಂತಲೂ ವ್ಯಾನ್ಸ್ ಸ್ಪಷ್ಟಪಡಿಸಿದ್ದಾರೆ. ಆದರೆ ಅಮೆರಿಕದ ಉಪಾಧ್ಯಕ್ಷರ ಹೇಳಿಕೆಯು Trump is Dead ಆಗಿ ಬದಲಾಗಿದೆ. ಇನ್ನು ಕಾಕತಾಳೀಯ ಅನ್ನೋ ಹಾಗೆ Trump is Dead ಅನ್ನೋ ಸುದ್ದಿಗೆ ಪುಷ್ಟಿ ನೀಡುವಂತೆ ಅಮೆರಿಕದ ವೈಟ್ ಹೌಸ್ನಲ್ಲಿಯೂ ಒಂದು ಘಟನೆ ನಡೆದಿತ್ತು. ಹೌದು, ಅಮೆರಿಕದ ಶ್ವೇತಭವನದಲ್ಲಿ ದೇಶದ ಬಾವುಟವನ್ನ ಅರ್ಧಕ್ಕೆ ಹಾರಿಸಲಾಗಿತ್ತು. ದೇಶದಲ್ಲಿನ ಪ್ರಮುಖರು ಮೃತಪಟ್ಟಾಗ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಅಥವಾ ಪ್ರಮುಖ ದುರಂತ ಸಂಭವಿಸಿದಾಗ ದೇಶದ ಧ್ವಜವನ್ನ ಅರ್ಧಕ್ಕೆ ಇಳಿಸಲಾಗಿತ್ತ.
ಈ ಘಟನೆಯು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸಾವಿನ ಊಹಾಪೋಹಕ್ಕೆ ಕಾರಣವಾಗಿತ್ತು. ಶ್ವೇತಭವನದೊಳಗೆ ಏನೋ ದುರಂತ ಸಂಭವಿಸಿದೆ ಎನ್ನೋ ಗುಮಾನಿಗೆ ಇದು ಕಾರಣವಾಗಿತ್ತು. ಆದರೆ ಮಿನ್ನೆಸೋಟದ ಮಿನಿಯಾಪೊಲಿಸ್ನಲ್ಲಿರುವ ಅನನ್ಸಿಯೇಷನ್ ಕ್ಯಾಥೋಲಿಕ್ ಶಾಲೆಯಲ್ಲಿ ಭಾರೀ ಗುಂಡಿನ ದಾಳಿಯಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸೋಕೆ ಅಂತ ಅಮೆರಿಕದ ಬಾವುಟವನ್ನ ಧ್ವಜಸ್ತಂಭಕ್ಕೆ ಅರ್ಧವಾಗಿ ಹಾರಿಸಲಾಗಿತ್ತು ಎಂದು ಶ್ವೇತಭವನವು ಸ್ಪಷ್ಟಪಡಿಸಿದೆ. ಅಂದ್ಹಾಗೆ ಟ್ರಂಪ್ ಈ ರೀತಿ ಸಾಯ್ತಾ ಇರೋದು ಇದೇ ಮೊದಲೇನಲ್ಲ. ಡೊನಾಲ್ಡ್ ಟ್ರಂಪ್ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಹಿಂದೆಯೂ ಸತ್ತಿದ್ರು. ಎರಡು ಸಾವಿರದ ಇಪ್ಪತ್ಮೂರರ ಸೆಪ್ಟೆಂಬರ್ನಲ್ಲಿ ಟ್ರಂಪ್ ಅವರು ಅಧ್ಯಕ್ಷೀಯ ಚುನಾವಣೆಯಲ್ಲಿ ಸಕ್ರಿಯವಾಗಿದ್ದಾಗ ಅವರ ಮಗ ಟ್ರಂಪ್ ಜೂನಿಯರ್ ಅವರ ಎಕ್ಸ್ ಖಾತೆಯಲ್ಲಿ ನನ್ನ ತಂದೆ ನಿಧನರಾಗಿದ್ದಾರೆ, ಅವರ ಜಾಗದಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುವುದಾಗಿ ಪ್ರತಿಜ್ಞೆ ಮಾಡ್ತಾ ಇದ್ದೇನೆ ಎಂದು ಪೋಸ್ಟ್ ಮಾಡಲಾಗಿತ್ತು. ನಂತರ ಅದು ಹ್ಯಾಕರ್ ಒಬ್ಬನ ಕೈಚಳಕದಿಂದಾದ ಘಟನೆ ಎಂದು ಸ್ವತಃ ಟ್ರಂಪ್ ಅವರೇ ಸ್ಪಷ್ಟಪಡಿಸಿದ್ರು. ಒಟ್ನಲ್ಲಿ ಹೆಚ್ಚುವರಿ ಸುಂಕ, ಅಮೆರಿಕದಲ್ಲಿನ ಕಾನೂನು ಬದಲಾವಣೆಗಳು, ಅಂತಾರಾಷ್ಟ್ರೀಯ ವಿದ್ಯಮಾನಗಳು ಹಾಗೂ ಉದ್ಯಮಿ ಎಲಾನ್ ಮಸ್ಕ್ ಮತ್ತು ಟ್ರಂಪ್ ನಡುವಿನ ವೈಮನಸ್ಸು ಸೇರಿದಂತೆ ಅಮೆರಿಕ ಅಧ್ಯಕ್ಷರ ವಿರುದ್ಧದ ನಿಲುವುಗಳು ಟ್ರಂಪ್ ಮೃತಪಟ್ಟಿದ್ದಾರೆ ಎನ್ನುವುದನ್ನು ಬಿಂಬಿಸುವ Trump is Dead ಎನ್ನುವುದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುವಂತೆ ಮಾಡಿದೆ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಿದ್ದ ಟ್ರಂಪ್ ಸಾವಿನ ಸುದ್ದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮಂಗನ ಕೈಲಿ ಮಾಣಿಕ್ಯ ಸಿಕ್ಕಂತಾಡ್ತಿರೋ ಟ್ರಂಪ್ ಅಣ್ಣನ ಹುಚ್ಚಾಟದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.